ನನ್ನೆಲ್ಲ ಆತ್ಮ ಸಾಧಕರಿಗೆ ನನ್ನ ನಮಸ್ಕಾರಗಳು. ನಾವು ಪರಮಾತ್ಮನಾಗಲಿ ಏನನ್ನಾದರೂ ನಾವು ಪಡೆಯಬೇಕಾದರೆ ಅದಕ್ಕೆ ವಿನಯ ಬೇಕೇ ಬೇಕು. ಮತ್ತು ಅದು ಯಾವ ರೀತಿಯಿಂದ ನಾವು ಪಡೆಯಬೇಕಾದರೆ ಮೊದಲು ವಿಚಾರಿಸತಕ್ಕದ್ದು. ಅದೇನೆಂದರೆ, ನಾವು ಮೊದಲು ಬಿದ್ದು ಹೋಗಲು ಕಲಿಯಬೇಕು. ಅಂದರೆ ಸಾತ್ವಿಕವಾದ ವಿಚಾರಗಳಲ್ಲಿ, ಒಳ್ಳೆಯವರ ನಡತೆಯಲ್ಲಿ ಬಿಗುಮಾನವಿಲ್ಲದೆ ಅದೇನೆಂದೆಂದು ತಿಳಿಯಲು ನಾವು ಮೊದಲು ಹೆಜ್ಜೆಯನ್ನು ಇಡಬೇಕು. ಬಾಗಿದರೆ ಎಲ್ಲವೂ ದೊರೆಯುವುದು. ಆದ್ದರಿಂದ ಗುರುವಾಗಲಿ ಇದ್ದವನಾಗಲಿ ಆತನು ಏನನ್ನಾದರೂ ಕೊಡಲು ಬಂದರೆ ನಾವು ಬಾಗಿ ಸ್ವೀಕಾರವನ್ನು ಮಾಡುತ್ತೇವೆ. ದೇವಸ್ಥಾನಗಳಲ್ಲಿ ಪ್ರಸಾದವನ್ನು ತೆಗೆದುಕೊಳ್ಳಬೇಕಾದರೂ ಸಹಿತ ನಾವು ಬಾಗಿ ಧನ್ಯತಾ ಭಾವದಿಂದ ಆ ಪ್ರಸಾದವನ್ನು ತೆಗೆದುಕೊಳ್ಳುತ್ತೇವೆ. ಹೀಗೆ ಎಷ್ಟೋ ಅಡಚಣೆಗಳು ಇರುವವೆ. ಹುಟ್ಟಿದ ಮೇಲೆ ಇವು ಯಾವುವೂ ನಮ್ಮನ್ನು ಬಿಟ್ಟು ಕೊಡುವುದಿಲ್ಲ. ಆದರೂ ಕೂಡ ನಮ್ಮ ಇಚ್ಛಾ ಪ್ರವೃತ್ತಿಯಿಂದ ನಾವೇನನ್ನಾದರೂ ಪಡೆಯಲು ಬಯಸುತ್ತಿರುವೆವು, ಅದನ್ನು ಎಂದಿಗೂ ನಾವು ಹಿಮ್ಮೆಟ್ಟಿಸಬಾರದು. ಆದ್ದರಿಂದ ಬಾಗಿ ನಡೆದವನೇ ಮುಂದೆ ಒಂದು ದಿನ ಎದ್ದು ನಿಲ್ಲುವನು ಎಲ್ಲರ ಜೊತೆಗೂ. ಮತ್ತು ಕೆಲವು ಒಂದು ಸಲ ಎಷ್ಟೇ ನಾವು ವಿನಯದಿಂದ ಎಷ್ಟೇ ನಾವು ಏನನ್ನು ವಿನಂತಿಸಿಕೊಂಡರೂ ಕೆಲವು ಸಂದರ್ಭ ನಮ್ಮನ್ನು ಮಾಡಿ ಕೊಡುವುದಿಲ್ಲ. ಆಗ ನಾವು ಧೈರ್ಯಗೆಡದೆ ನಿಲ್ಲಬೇಕು. ಯಾಕೆ ನನ್ನಿಂದ ಆಗುವುದಿಲ್ಲ, ಇಂದಿಲ್ಲ ನಾಳೆ, ನಾಳೆಲ್ಲ ನಾಡದ್ದು, ಅದು ನಮ್ಮನ್ನು ಹೊಂದಲೇಬೇಕು, ನಾನು ಅದನ್ನು ಪಡೆದೇ ತೀರುತ್ತೇನೆ ಎಂಬುದನ್ನು ಆತ್ಮವಿಶ್ವಾಸ ನಮ್ಮಲ್ಲಿ ಸದಾ ಇರಬೇಕು. ಕೆಲವೊಬ್ಬರು ಎಷ್ಟೇ ಭಿನ್ನವಿಸಿದರೂ ಅವರಿಗೆ ಸುಖದ ಅನುಭವ ಇರುವುದಿಲ್ಲ.
ಎಷ್ಟೇ ಪ್ರಯತ್ನ ಮಾಡುವರು, ನಾನು ನೆಮ್ಮದಿಯನ್ನು ಪಡೆಯಬೇಕು, ಶಾಂತಿಯನ್ನು ಪಡೆಯಬೇಕು, ಹೀಗೆ ಹಲಬಲಿಸುತ್ತಾ ಚಡಪಡಿಸುತ್ತಾ ಸತತವಾಗಿ ಅದರಲ್ಲಿಯೇ ಇದ್ದು ಆ ಶಾಂತಿ, ನೆಮ್ಮದಿ, ಸುಖವನ್ನು ಕಂಡುಕೊಂಡವರು ಉಂಟು. ಆದ್ದರಿಂದ ನನ್ನ ಆತ್ಮೀಯರಾದ ಎಲ್ಲ ಸಾತ್ವಿಕರೇ, ತಾವು ಏನನ್ನು ಪಡೆಯಬೇಕೆಂದಿರುವರೋ ಮೊದಲು ಶಾಂತಿ, ನೆಮ್ಮದಿ ನಿಮ್ಮದಾಗಬೇಕೆಂದು ನಾನು ಹಾರೈಸುವೆನು. ಧನ್ಯವಾದಗಳು.